ನಮಸ್ತೆ ನಮ್ಮ ಚಿನ್ಕುಳಿ ಭಾಗದ ರೈತ ಬಾಂಧವರೇ, ಈಗ ನಾವು ಸಣ್ಣ ಊರಲ್ಲಿ ತಮ್ಮೇಗೌಡರು ತೋಟದಲ್ಲಿದ್ದೀವಿ. ಇಲ್ಲಿ ನೋಡಿ, ಇದು ಚಿನ್ಕುಳಿ ಭಾಗದಲ್ಲಿ ಅತಿ ಹೆಚ್ಚು ಕಂಡು ಬರ್ತಿರೋದು ಅಂತಂದರೆ ಸುಳಿ ತಿಗ್ನೆ ಮತ್ತು ಸುಳಿ ತಿಗ್ನೆ ಚುಕ್ಕಿ ರೋಗ ಅಂತಂದ್ಬಿಟ್ಟು. ಇಲ್ಲಿ ನೋಡಿ, ಇದಿದೆಯಲ್ಲ, ಇದು ಸುಳಿ ತಿಗ್ನೆ ಅಂತ ಇರುತ್ತೆ. ಮತ್ತು ಈ ಸುಳಿ ತಿಗ್ನೆ ಏನು ಮಾಡುತ್ತೆ, ಈ ಸುಳಿನೆಲ್ಲ ರಸನೆಲ್ಲ ಹೀರ್ಕೊಂಡು ಮತ್ತು ಗರಿನೆಲ್ಲ ಹೀರ್ಕೊಂಡು ಈ ರೀತಿ ನಿಮಗೆ ಚುಕ್ಕಿ ರೋಗನ ಬರುತ್ತೆ. ಈಗ ಈ ಗರಿ ಇದರಲ್ಲಿ ಎರಡು ಥರ ಇರುತ್ತೆ, ಸುಳಿ ತಿಗ್ನೆ ರೋಗ ಚುಕ್ಕಿ ಮತ್ತು ಹಳದಿ ಚುಕ್ಕಿ ರೋಗ ಅಂದ್ಬಿಟ್ಟು. ಈಗ ಅದಕ್ಕೆ ಇವತ್ತು ಈ ಗಿಡಕ್ಕೆ ಇವತ್ತು ಸಿಂಪರಣೆ ಮಾಡೋಕ್ಕೆ ಅಂದ್ಬಿಟ್ಟು ಸಾವಯವ ಪದ್ಧತಿಲಿ ಪೆಸ್ಟಿಸೈಡ್ನ ರೆಡಿ ಮಾಡ್ತಾ ಇದ್ದೀವಿ. ಅದನ್ನ ನಿಮಗೆ ತೋರಿಸ್ಕೊಡ್ತೀನಿ ರೈತರೆ.
ಹ್ಞೂ.
ಏನು ಮಾಡಿದ್ರ ನೋಡಿ ರೈತ ಮಾವ್ರೆ, ಈಗ ಅದು ನಮ್ಮ ಸುಳಿ ತಿಗ್ನೆ ಚುಕ್ಕಿ ರೋಗ ಮತ್ತು ಸುಳಿ ತಿಗ್ನೆನ ಕಂಟ್ರೋಲ್ ಮಾಡೋದಕ್ಕೆ ನಮಗೆ ಬೇಕಾಗಿರೋದು 1 ಲೀಟ್ರ್ ವೇಸ್ಟ್ ಡಿಕಂಪೋಸರು ಮತ್ತು 1 ಲೀಟರ್ಗೆ ಪ್ರತಿ 5 ml ಥರ ಬೇವಿನ ಎಣ್ಣೆ ಮತ್ತು ಒಂದು ಮೊಟ್ಟೆ. ಇದ್ರ ಉಪಯೋಗ ಏನಪ್ಪ ಅಂತಂದರೆ, ಇದು ವೇಸ್ಟ್ ಡಿಕಂಪೋಸರು ಅಂದರೆ OWDC ಅಂತಂದ್ಬಿಟ್ಟು ಈ ಕೆಲಸ ಏನು ಮಾಡುತ್ತೆ ಅಂದರೆ, ಈಗ ನಮ್ಮ ಗಿಡಕ್ಕೆ ಆಲ್ರೆಡಿ ಅಟ್ಯಾಕ್ ಆಗಿರೋಂಥ ರೋಗನ ಡಿಕಂಪೋಸ್ ಮಾಡುತ್ತೆ. ಮತ್ತು ಈ ಬೇವಿನ ಎಣ್ಣೆ ನಮ್ಮ ಸುಳಿ ತಿಗ್ನೆನ ನಾವು ಸಾಯಿಸೋದಕ್ಕೆ ಈ ಬೇವಿನ ಎಣ್ಣೆನ ಯೂಸ್ ಮಾಡ್ತೀವಿ. ಮತ್ತು ಇದು ಮೊಟ್ಟೆ, ಈ ಮೊಟ್ಟೆನ ಹಾಕೋದ್ರಿಂದ ನಿಮಗೆ ಬೇವಿನ ಎಣ್ಣೆ ಮತ್ತು ಮೊಟ್ಟೆ ಮಿಕ್ಸ್ ಮಾಡೋದ್ರಿಂದ ನಮ್ಮ ಗಿಡಕ್ಕೆ ಮಿನಿಮಮ್ 1-1.5 ತಿಂಗಳು ಅದ್ರದ್ದು ಅಂಶ ನಮ್ಮ ಗರಿಗಳ ಮೇಲೆ ಹಂಗೆ ಇರುತ್ತೆ. ಆ ಉದ್ದೇಶಕ್ಕೆ ಮೊಟ್ಟೆನ ಬಳಸ್ತೀವಿ. ಮತ್ತು ಮೊಟ್ಟೆನ ಇನ್ನೊಂದು ಉಪಯೋಗ ಏನಪ್ಪ ಅಂತಂದರೆ, ನೀರಿನಲ್ಲಿ ಬೇವಿನ ಎಣ್ಣೆ ಮಿಕ್ಸ್ ಆಗಲ್ಲ. ಅದಕ್ಕೋಸ್ಕರ ನೀರಲ್ಲಿ ಬೇವಿನ ಎಣ್ಣೆ ಮಿಕ್ಸ್ ಆಗಲಿ ಅಂತಂದ್ಬಿಟ್ಟು ನಾವೇನು ಮಾಡ್ತೀವಿ, ಮೊಟ್ಟೆನೂ ಕೂಡ ಬಳಸ್ತೀವಿ. ಮತ್ತು ಗಿಡಕ್ಕೆ ನಮ್ಮ ಗರಿಗಳಿಗೆಲ್ಲ ನಮ್ಮ ಸುಳಿಗೆ ಕ್ಯಾಲ್ಸಿಯಂ ಅಂಶನೂ ಸಿಗುತ್ತೆ. ಈ ಮೊಟ್ಟೆಯಿಂದ ತುಂಬ ಬೇಜಾನ್ ಅನುಭವ ಇದು ಅನುಕೂಲಗಳಿರ್ತವೆ. ಇದನ್ನು ಮಾಡೋ ವಿಧಾನಗಳನ್ನ ನೋಡ್ಕೊಳ್ಳಿ.
ಇದಕ್ಕೆ ಹಾಕಬೇಕಾಯ್ತು. ಇದ್ರೊಳಗೆ ಹಾಕಿಬಿಡಿ, ಅದು ಅದರೊಳಗೆ ಬಡಿ.
ಇರಲಿ ಬಿಡಿ, ಅದು ಯಾಕೆ ಇದು ಮಾಡಿರಿ?
ನೋಡಿ ಸ್ನೇಹಿತರೆ, ಇಲ್ಲಿ ಬಿಡಿ. ನೋಡಿ ಸ್ನೇಹಿತರೆ, ಇವಾಗ ನಾವು ಬೇವಿನ ಎಣ್ಣೆ ಹಾಕಿದ್ವಿ. ಬೇವಿನ ಎಣ್ಣೆ ಹಾಕಿದಾಗ ನೀರಲ್ಲಿ ಅದು ಮಿಕ್ಸ್ ಆಗ್ತಾ ಇಲ್ಲ, ಎಣ್ಣೆ ಎಲ್ಲ ಮೇಲ್ಗಡೆ ಇದೆ. ಈಗ ಇದಕ್ಕೆ ನಾವು ನೀರು ಬೇವಿನ ಎಣ್ಣೆಲಿ ಮಿಕ್ಸ್ ಮಾಡೋದಕ್ಕೆ ಅಂಗಡಿಗಳೆಲ್ಲ ಕೆಮಿಕಲಲ್ಲಿ ಕೊಡ್ತಾರೆ. ನಾವು ಸಾವಯವ ಪದ್ಧತಿಲಿ ಮಾಡ್ತಾಯಿರೋದ್ರಿಂದ ಇದಕ್ಕೆ ನಾವೇನು ಮಾಡ್ತೀವಿ, ಒಂದು ಮೊಟ್ಟೆ ಹಾಕ್ತೀವಿ. ಮೊಟ್ಟೆ ಹಾಕಿದಾಗ ಏನಾಗುತ್ತೆ, ಎಣ್ಣೆ ಮತ್ತು ನೀರು ಎರಡು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದರಲ್ಲಿ ಮೊಟ್ಟೆ ಹಾಕಿದ್ವಿ. ಈಗ ನೋಡಿ, ನಿಮಗೆ ಸ್ಯಾಂಪಲಾಗಿ ತೋರಿಸ್ತೀನಿ ನೋಡಿ. ಅಲ್ಲಿ ಇಟ್ಕೊಳ್ಳಿ. ನೋಡಿ ಸ್ನೇಹಿತರೆ, ಎಣ್ಣೆ ಎಲ್ಲ ಮೇಲಿದೆ, ಮೇಲ್ಭಾಗದಲ್ಲಿದೆ. ಎಣ್ಣೆ ಯಾವುದೇ ಕಾರಣಕ್ಕೂ ನೀರಲ್ಲಿ ಮಿಕ್ಸ್ ಆಗಲ್ಲ. ಈಗ ಇದನ್ನು ಮಿಕ್ಸ್ ಮಾಡಬೇಕು ಅಂದರೆ ಈಗ ಒಂದು ಮೊಟ್ಟೆ ಹಾಕ್ತೀವಿ ನೋಡಿ. ನೋಡಿ ಸ್ನೇಹಿತರೆ, ನಾವು ಮೊಟ್ಟೆ ಹಾಕೋದ್ರಿಂದ ಎಣ್ಣೆ ಮತ್ತು ನೀರು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾವು ಸ್ಪ್ರೇ ಮಾಡೋದ್ರಿಂದ ನೀರು ಜೊತೆಗೆ ಎಣ್ಣೆನೂ ಸ್ಪ್ರೇ ಆಗುತ್ತೆ ಗಿಡಕ್ಕೆ. ನಾವು ಮೊಟ್ಟೆ ಯೂಸ್ ಮಾಡಲಿಲ್ಲ ಅಂದರೆ ನೀರು ಜೊತೆಗೆ ನಾವು ಎಣ್ಣೆ ಹಾಕಿದ್ರು ಕೂಡ ಬರೀ ನೀರು ಮಾತ್ರ ಸ್ಪ್ರೇ ಆಗುತ್ತೆ, ಎಣ್ಣೆ ಅಲ್ಲೇ ನಿಮ್ಮ ಸ್ಪ್ರೇ ಮಿಷಿನಲ್ಲೇ ಉಳ್ಕೊಳ್ಳುತ್ತೆ. ಇದು ನಮ್ಮ ಸಾವಯವ ಪದ್ಧತಿಲಿ ಮಾಡ್ತಕ್ಕಂಥ ಪೆಸ್ಟಿಸೈಡು. ನೀವು ಈಗ ಪೆಸ್ಟಿಸೈಡ್ ಅಂದರೆ ಕೆಮಿಕಲ್ಗೆ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಲ್ವ, ಇದು ಮಿನಿಮಮ್ 200ರಿಂದ 300 ರೂಪಾಯಿ ಖರ್ಚಾಗೋಂಥ ರೆಡಿ ಆಗೋಂಥ ಕೆಲಸ. ಕಟ್ ಮಾಡಿ ನೋಡಿ ರೈತ ಮರ, ಇದನ್ನು ನಾವು ಮಾಡ್ಕೊಂಡಿರೋದು ಪೆಸ್ಟಿಸೈಡ್. ಇದನ್ನು ಈಗ ಸ್ಪ್ರೇ ಮಾಡ್ತಾ ಇದ್ವಿ ಗಿಡಕ್ಕೆ.
ನಮಸ್ತೆ ನಮ್ಮ ಚಿನ್ಕುಳಿ ಭಾಗದ ರೈತ ಬಾಂಧವರಿಗೆ. ನಾವು ಕರ್ನಾಟಕ ಆರ್ಗ್ಯಾನಿಕ್ ಫೌಂಡೇಶನಿಂದ ನಿನ್ನೆ ನಿಮಗೆ ಒಂದು ಪೆಸ್ಟಿಸೈಡ್ನ ತಯಾರು ಮಾಡಿಕೊಂಡು ಸುಳಿ ತಿಗಣೆ ರೋಗಕ್ಕೆ ಯಾವ ಥರ ಸ್ಪ್ರೇ ಮಾಡಬೇಕು ಅಂತ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ನಮ್ಮ ಗ್ರೂಪ್ಗೆ ಹಾಕಿದ್ವಿ. ಇವತ್ತು ನಿಮ್ಗೆ ಅದೊಂದು ರಿಸಲ್ಟ್ ತೋರಿಸ್ಬೇಕು ಅಂತಗೋಸ್ಕರ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ, ಬನ್ನಿ. ನಿನ್ನೆ ಸಣ್ಣ ಗ್ರಾಮದಲ್ಲಿ ತಿಮ್ಮೇಗೌಡರು ಅನ್ನೋ ಒಂದು ತೋಟದಲ್ಲಿ ಮಾಡಿದ್ವಿ ನಿನ್ನೆ. ಅಲ್ಲಾದ ನಂತರ ಇಲ್ಲಿ ನಮ್ಮ ಚಿನ್ಕುಲಿ ಗ್ರಾಮದ ಹೋಬಳಿಯ ಯೋಗೇಂದ್ರ ಅವರ ತೋಟದಲ್ಲಿ ನಿನ್ನೆನೂ ಮಾಡಿದ್ವಿ.
ಯೋಗೇಂದ್ರ ಸಿ ಆರ್.
ಮಿನಿಮಮ್ ಇಲ್ಲಾಂದ್ರೂ ಸುಮಾರು ಒಂದು 24 ಅವರ್ಸ್ ಆಗಿದೆ. 24 ಅವರ್ಸಲ್ಲಿ ಆರ್ಗ್ಯಾನಿಕ್ ಕೆಲಸ ಮಾಡೋಣ ಅಂತ ನಿಮ್ಮ ಭಾವನೆಯಲ್ಲಿ ಇರೋದನ್ನು ನಾನು ಸುಳ್ಳು ಮಾಡ್ತಾ ಇದ್ದೀನಿ. ಬಂದು ನೋಡಿ, ಇವತ್ತು 24 ಅವರ್ಸಲ್ಲಿ ಆರ್ಗ್ಯಾನಿಕ್ ಕೆಲಸ ಯಾವ ಥರ ಮಾಡುತ್ತೆ ಅಂತ ಬಂದು.
ಮತ್ತು ಅದು ತಿಗಣೆ ತಿಗಣೆ.
ಇಲ್ಲಿ ಬಾ, ಇಲ್ಲಿ ಚಂದು, ಇಲ್ಲಿ ಬಾ, ಇಲ್ಲಿ ಇಲ್ಲಿ.
ಇಲ್ಲಿ ಅಲ್ಲಿ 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 ತಿಗಣೆ ಐತೆ ನೋಡಿ.
ಇಲ್ಲಿ ಮೇಲೆ.
ಇದೆ.
ನೋಡಿ ರೈತ ಬಂದವ್ರೆ, ಇದು ನಿನ್ನೆ ನಿಮಗೆ ತೋರಿಸಿದಂಥ ಸುಳಿ ತಿಗಣೆ. ಇದು ನಿನ್ನೆ ಸ್ಪ್ರೇ ಮಾಡಿದ್ದು ನಿಮಗೆ ಯಾವ ಥರ ವಿಧಾನದಲ್ಲಿ ಮಾಡ್ಕೋಬೇಕು ಒಂದು ಫೆಸ್ಟಿಸೈಡ್ ಫಂಗಿಸೈಡ್ನ ಅಂತ ನಿಮಗೆ ವಿಡಿಯೋ ಮುಖಾಂತರ ತೋರಿಸಿದೆ. ಇವತ್ತು ನಿಮಗೆ ರಿಸಲ್ಟ್ 24 ಅವರ್ಸಲ್ಲಿ ಆರ್ಗ್ಯಾನಿಕ್ ಯಾವ ಥರ ಕೆಲಸ ಮಾಡುತ್ತೆ ಅನ್ನೋದಕ್ಕೋಸ್ಕರ ಇಲ್ಲಿ ನೋಡಿ.
ಅದೇ ರಿಸಲ್ಟ್.
ನೀವು ಕೆಮಿಕಲಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ತಮ್ಮ ದುಡ್ಡನ್ನ ವೇಸ್ಟ್ ಮಾಡ್ಕೊಳ್ಳೋ ಬದಲು ಆರ್ಗ್ಯಾನಿಕ್ ಆಗಿ ಬಳಸಿ ನಿಮ್ಮ ದುಡ್ಡನ್ನ ಖರ್ಚು ಕಮ್ಮಿ ಮಾಡ್ಕೊಳ್ಳಿ ಮತ್ತು ಗಿಡನ ಸಂರಕ್ಷಣೆ ಮಾಡ್ಕೊಳ್ಳಿ ಅನ್ನೋದು ಒಂದು ಭಾವನೆಯಿಂದ ಇದು ಮಾಡಿದ್ದೀವಿ. ಇವತ್ತು ಒಂದು ಗಿಡಕ್ಕೆ ಮಾತ್ರ ಸ್ಯಾಂಪಲ್ ಮಾಡಿಸಿದ್ವಿ. ಈಗ ಇವತ್ತು ತೋಟದಲ್ಲಿ ನಾವು ಅಬ್ಸರ್ವ್ ಮಾಡಿದ ಪ್ರಕಾರ, ನನ್ನ ನೋಡಿ, ನಾವು ಅಬ್ಸರ್ವ್ ಮಾಡಿದ ಪ್ರಕಾರ ಇವತ್ತು ಆಲ್ಮೋಸ್ಟ್ ಸುಮಾರು ಒಂದು 70% ಎಲ್ಲ ಗಿಡದಲ್ಲೂ ಇವೆ. ಇವತ್ತು ನಮ್ಮ ತೋಟದ ಮಾಲೀಕರಾಗಿರೋಂಥ ಯೋಗೇಂದ್ರ ಸರ್ ಅವರು ಅವರೇ ಅವರ ಭಾವನೆಯನ್ನು, ಒಂದು ಅನುಭವನ ಹೇಳಿ ತಿಳಿಸ್ತಾರೆ. ಸರ್ ನಮಸ್ತೆ.
ನಮಸ್ತೆ.
ಆರ್ಗ್ಯಾನಿಕ್ ಅಂದ್ರೆ ಹೆಂಗೆ?
ಗೊತ್ತಾಯ್ತಲ್ಲ, ಇವಾಗ ನೋಡಿದ್ವಲ್ಲ, ನಿಮ್ಮದೇ ಸ್ಯಾಂಪಲ್ ತೋರಿಸೋದು ನಮಗೀಗ. ಚೆನ್ನಾಗಿದೆ, ಪರವಾಗಿಲ್ಲ, ಆರಾಮಾಗಿ ಮಾಡಿಸ್ಬೋದು.
ಹೌದಾ? ಈಗ
ರಿಸಲ್ಟು ಚೆನ್ನಾಗಿ ಬರುತ್ತೆ, ಮಾಡ್ಕೊಂಡು ಎಲ್ಲ ಮಾಡ್ಬೋದು, ರೈತರು ಬಂದವರೆಲ್ಲ ಮಾಡ್ಬೋದು ಆರಾಮಾಗಿ, ಏನು ತೊಂದರೆ ಇಲ್ಲ.
ಹೌದಾ? ಇವತ್ತು ನಿಮ್ಮ ತೋಟಕ್ಕೆಲ್ಲ ಈಗ ನಾನು ತೋರಿಸಿದ ಪ್ರಕಾರ ಎಲ್ಲ ಗಿಡದಲ್ಲೂ ಸುಮಾರು ಒಂದು 70% ಎಲ್ಲ ಅಂಟ್ಕೊಂಡ್ಬಿಟ್ಟೈತೆ ಅಲ್ವಾ?
ಇದೆ ಇದೆ ಅಂಟಾಯ್ತು.
ಈಗ ಅದನ್ನ ಸ್ಪ್ರೇ ಮಾಡ್ಕೊಳ್ಳೋಕ್ಕೆ ನೀವು ಮಿನಿಮಮ್ ಇಲ್ಲ ಅಂದ್ರೂ ನಿಮಗೆ ಸರ್ ಒಂದು ಟೈಮ್ ಮಾಡ್ಕೊಂಡ್ರೆ ನಿಮಗೆ ಬೇಕಾಗಿರೋದು ವೇಸ್ಟ್ ಡಿಕಂಪೋಸರು, ಬೇವಿನ ಎಣ್ಣೆ. ನೀವು ಎಷ್ಟೇ ಲೀಟ್ರ್ ಮಾಡ್ಕೊಂಡ್ರು ನಾನು ಒಂದೊಂದು ಲೀಟ್ರಿಗೂ ಎರಡು ಎರಡು ಮೊಟ್ಟೆ ಹಾಕಿದ್ದೀನಿ ಸ್ಯಾಂಪಲ್ಗೆ, ಬಟ್ ಎರಡು ಮೊಟ್ಟೆ ಅವಶ್ಯಕತೆ ಇಲ್ಲ. ನೀವು 200 ಲೀಟ್ರ್ ಮಾಡ್ಕೊತಿದ್ರೆ ಬರೀ ಎರಡೇ ಮೊಟ್ಟೆ ಸಾಕು, ಆಯಿತಾ?
ಹಾಂ,
ಇದರಲ್ಲಿ ಖರ್ಚಿನ ಅಭಾವ ನಿಮಗೆ ಕಮ್ಮಿ ಆಗುತ್ತೆ. ಆರ್ಗ್ಯಾನಿಕ್ ಆಗಿ ನೀವು ನಿಮ್ಮ ತೋಟನ ಉಳಿಸ್ಕೊಂಡು ಇದನ್ನ ಮಾಡಿ ಸರ್, ಓಕೆನಾ?
ಆಯ್ತು. ಹಾಂ, ಈಗ ಗೊತ್ತಾಯ್ತಲ್ಲ, ರಿಸಲ್ಟ್ ಗೊತ್ತಾಗ್ತಲ್ಲ, ಇದೇ ಗಿಡದಲ್ಲಿ, ಒಂದೇ ಗಿಡದಲ್ಲಿ
ಈಗ ನಿಮ್ಗೆ ರಿಸಲ್ಟ್ ಯಾವ ಥರ ಐತೆ ಸರ್? ಅಲ್ವಾ ರಿಸಲ್ಟ್?
ಮಾಡ್ಬೋದು, ಎಲ್ಲರೂ ಮಾಡ್ಬೋದು ಆರಾಮಾಗಿ.
ಈಗ ಒಂದು ಸುಲಿ ತಿಗ್ನೆ ಕಂಟ್ರೋಲ್ ಆಯಿತು ಯಾವುದೋ ನಾವು ಬೇವಿನ ಎಣ್ಣೆ ಹಾಕೋದ್ರಿಂದ ಮತ್ತು ವೇಸ್ಟ್ ಡಿಕಂಪೋಸರ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಈಗ ನಿಮ್ಮ ಗಿಡ ಇಲ್ಲಿ ಚುಕ್ಕಿ ಬಂದಿದೆಯಲ್ಲ, ಇದು ನಿಮಗೆ ಇಲ್ಲಿಗೆ ಸ್ಟಾಪ್ ಆಗುತ್ತೆ,
ಚುಕ್ಕಿ ಅದು ಅರ್ಥ ಅರ್ಥ ಅನ್ನೋದಂತೆಲ್ಲ ತಿನ್ಕೊಳ್ಳೋದು ಸ್ಟಾಪ್ ಆಗ.
ಅಷ್ಟಕ್ಕೆ ಸ್ಟಾಪ್ ಆಗ್ಬಿಡುತ್ತೆ, ಅದು ಡಿಕಂಪೋಸ್ ಮಾಡ್ಕೊಬಿಡುತ್ತೆ ಒಂದು, ಆಯ್ತಾ? ಮೊಟ್ಟೆ ಹಾಕೋದ್ರಿಂದ ನಮ್ಮ ಗಿಡದ ಸುಳಿಗೆ ಏನಾಗುತ್ತೆ ಅಂದ್ರೆ ಕ್ಯಾಲ್ಸಿಯಂ ಅಂಶ ಸಿಗುತ್ತೆ ಒಂದು, ಮತ್ತೆ ನೀರಿನ ಜೊತೆ ಎಣ್ಣೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ.
ಹಾಂ, ಮೊಟ್ಟೆ ಹಾಕಿದ ದೆಸೆಯಿಂದ
ಈ ಉದ್ದೇಶಕ್ಕೆ ನಾವು ಈ ಮೂರನ್ನ ಮಿಕ್ಸ್ ಮಾಡಿ ಒಂದು ಪೆಸ್ಟಿಸೈಡ್ ಫಂಗಿಸೈಡ್ ಅನ್ನೋದನ್ನ ಒಂದು ರೆಡಿ ಮಾಡಿ ನಾವು ಗಿಡಕ್ಕೆಲ್ಲ ಸ್ಪ್ರೇ ಮಾಡಿಸ್ತೀವಿ. ನಿಮ್ಗೆ ಇನ್ನೊಂದು 3-4 ಡೇಸ್ ಒಳಗಡೆ ನಾವು ಒಂದು ವೇಸ್ಟ್ ಡಿಕಂಪೋಸರ್ ಎಲ್ಲ ತರಿಸ್ಕೊಟ್ರು ನಿಮಗೆ ಸ್ಪ್ರೇ ಮಾಡಿಸ್ಕೊಡ್ತೀವಿ. ಅದನ್ನು ಒಂದು ವಿಡಿಯೋ ಮಾಡಿ ನಮ್ಮ ಸಂಘದ ಗ್ರೂಪ್ಗೆ ಅಪ್ಲೋಡ್ ಮಾಡೋಣ, ಎಲ್ಲ ರೈತರಿಗೂ ತಿಳಿಲಿ.
ಮಾಡುವ ಹಾಕಲ್ಲ ಬಿಡಿ. ಆಯಿತು.
ಇಷ್ಟೇ ನಾವು ಒಂದು ಅನುಭವನ ತಿಳಿಸ್ಕೊಡ್ತಾ ಇದ್ದೀವಿ. ನಮಸ್ಕಾರ.